Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ತಾ ಇದ್ದೀನಿ. ಯಾಕಂತಂದ್ರೆ ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು, ಹಾಗಾಗಿ ಮುಖ ಎಲ್ಲ ತೊಳ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದೆ. ಇನ್ನ ಇವತ್ತು ಏನಕ್ಕಪ್ಪ ಹೊರಗಡೆ ಹೋಗ್ತಾ ಇರೋದ್ರು ಅಂತಂದ್ರೆ, ಸಂಡೇ ಅಂದ್ರೆ ಡಿಸೆಂಬರ್ 7 ನಮ್ಮ ತರುಣಂದು ಬರ್ತಡೇ ಇದೆ. ಹಾಗಾಗಿ ಸ್ವಲ್ಪ ಚಿಕ್ಕ ಪುಟ್ಟ ಶಾಪಿಂಗ್ ಇತ್ತು, ಅದನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ.
ಇನ್ನೊಂದು 2 ಡೇಸ್ ಅಲ್ಲಿ ನಮ್ ತರುಣನ್ ಬರ್ತಡೇ ಇದೆ. ಹಾಗಾಗಿ ಅವ್ನಿಗೆ ಫೋನ್ ಬೇಕಿತ್ತು, ಫೋನ್ ಇರ್ಲಿಲ್ಲ ಅವನ ಹತ್ರ. ಹಾಗಾಗಿ ಫೋನ್ ಕೊಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ಮಾಮೂಲಿಯಾಗಿ ಪೂಜೆ ಎಲ್ಲ ಮಾಡ್ಬಿಟ್ಟು ಹೊರಡೋಣ ಅಂತೇಳಿ ಮನೆ ಕ್ಲೀನಿಂಗ್ ಎಲ್ಲ ಆಯ್ತು. ಹಾಗೇನೆ ಫ್ರೆಶ್ ಅಪ್ ಆಗಿ ಬಂದು ಈಗ ರೆಡಿ ಆಗಿದ್ದೀನಿ. ಆ ಪೂಜೆ ಮುಗಿಸ್ಕೊಂಡು ಹೊರಡ್ತೀವಿ. ಹಾಗಾಗಿ ಅವ್ನಿಗೆ ಈ ಸಲ ಬರ್ತಡೆಗೆ ಫೋನೇ ಗಿಫ್ಟ್ ಮಾಡೋಣ, ಯಾಕಂದ್ರೆ ಫೋನ್ ಯೂಸ್ ಆಗುತ್ತೆ ಅಂತ ಹೇಳಿ ಅವನಿಗೆ ಅನ್ಕೊಂಡು ಫೋನ್ನೇ ಕೊಡಿಸ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ. ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅನ್ಕೊಂಡಿದೀನಿ, ಯಾವ ಫೋನ್ ಕೊಡಿಸ್ತೀವಿ ಏನು ಅಂತ ಹೇಳಿ.
ಇನ್ನು ಇವಾಗ ಪೂಜೆ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಮೊನ್ನೆನೆ ವಾರ ಎಲ್ಲ ಮಾಡಿದ್ನಲ್ವಾ, ಇನ್ನ ಇವತ್ತು ಹಾಗೇನೆ ಸ್ವಲ್ಪ ಹೂವು ಎಲ್ಲ ಚೇಂಜ್ ಮಾಡಿ ಮಾಮೂಲಿಯಾಗಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಹಚ್ತಾ ಇದೀವಿ. ಎಲ್ಲಾದ್ರೂ ಹೊರಗಡೆ ಹೋದ್ರೆ ಮಾಮೂಲಿಯಾಗಿ ನಾನು ದೀಪ ಹಚ್ತೀನಿ. ಸಾಮಾನ್ಯವಾಗಿ ನಮ್ಮ ಬ್ಲಾಗ್ ಎಲ್ಲ ಯಾರು ನೋಡ್ತಿರ್ತೀರ ಅವ್ರಿಗೆ ಗೊತ್ತೇ ಇರುತ್ತೆ. ಇನ್ನ ಪೂಜೆ ಎಲ್ಲಾನು ಇವಾಗ ಮುಗೀತು. ಇದಾದ್ಮೇಲೆ ನಮ್ಮ ಮಗನು ನೋಡಿ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದ. ಇದೊಂಚೂರು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅವನಿಗೆ ತುಂಬಾ ಇಂಟ್ರೆಸ್ಟ್ ರೆಡಿ ಆಗ್ಬೇಕು ನೀಟಾಗಿ ಅಂತೆಲ್ಲ ಅಂತಂದ್ರೆ ಅದೊಂದು ವಿಡಿಯೋನ ಹಾಗೇನೆ ಕ್ಯಾಪ್ಚರ್ ಮಾಡ್ಕೊಂಡೆ.
ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು, ಇವಾಗ ಹೊರಡ್ಬೇಕು. ನೋಡೋಣ ಯಾವ ಫೋನ್ ತಗೊಳ್ಳೋದು ಏನು ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ಮೇಲೆ ನೋಡೋಣ ಅನ್ಕೊಂಡಿದ್ದೀವಿ ಯಾವುದು ಏನು ಅಂತ ಹೇಳಿ. ಇನ್ನು ಇವಾಗ ನಮ್ಮ ಯಜಮಾನ್ರು ಮನೆಗೆ ಬಂದಿಲ್ಲ, ಅವರು ಡ್ಯೂಟಿಯಲ್ಲೇ ಇದ್ದಾರೆ, ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಹಂಗೇನೆ ಅಂದವೇ ಹೋಗ್ತಾ ಅವರು ಕೂಡ ಅಲ್ಲಿ ಶೋರೂಮ್ ಹತ್ರ ಬರ್ತಾರೆ. ನಾನು, ನಮ್ಮ ಹುಡುಗ, ನಮ್ಮ ತರುಣ ಇಷ್ಟು ಜನ ಮಾತ್ರ ಇವಾಗ ಬೈಕಲ್ಲಿ ಹೋಗ್ತೀವಿ. ಅವ್ರು ಆ ಕಡೆಯಿಂದ ಅಲ್ಲೇನೇನೆ ಬರ್ತಾರೆ. ಇನ್ನು ಹಂಗೆ ಬಂದಮೇಲೆ ಫೋನ್ ನೋಡ್ಕೊಂಡು ಬರಬೇಕು, ಏನು ತಗೊಳ್ಳೋದು ಯಾವುದು ಅಂತ ಹೇಳಿ ತಂದಮೇಲೆ ಶೇರ್ ಮಾಡ್ತೀವಿ. ತುಂಬ ದೊಡ್ಡದೇನಲ್ಲ, ಪುಟ್ಟದಾಗೇನೆ ತೊಗೊಳೋದು, ನೋಡೋಣ.
ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀವಿ. ನೋಡೋಣ, ಅಲ್ಲಿ ವಿಡಿಯೋ ಆದ್ರೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದ್ರೆ ನೋಡ್ಬೇಕು. ವಾ ಎವ್ರೆ, ಹಿಂಗೆ ಅದನ್ನು ಈ ತರ ಜಾಮ ನೋಡು, ಎಷ್ಟೊಂದು ಜಾಮ್ ಆಗೈತೆ ಅಪ್ಪ.
ಇನ್ನ ಇದು ಶೋರೂಮ್ ಬಂದು ನಮ್ಮ ಏರಿಯಾದಲ್ಲಿಲ್ಲ, ನಮ್ಮ ಏರಿಯಾದಿಂದ ಒಂದು 5 ಕಿಲೋಮೀಟರ್ ಹೋಗ್ಬೇಕು, ಅಲ್ಲಿ ಇದೆ. ಮೊದ್ಲಿಗೆ ನಾವು ಇಲ್ಲಿ ಸಂಗೀತ ಶೋರೂಮ್ ಬಂದಿದ್ದೀವಿ ವಿಚಾರಿಸೋಣ ಅಂತ ಹೇಳ್ಬಿಟ್ಟು, ಏನು ಯಾವ ಪ್ರೈಸ್ ಇದೆ ಅಂತ ಎಲ್ಲ ಹೇಳಿ ವಿಚಾರಿಸ್ಕೊಂಡ್ರೆ ಒಂದ್ 2-3 ಕಡೆ ತೊಗೊಳಕ್ಕೆ ಈಸಿ ಆಗುತ್ತೆ ಅಂತ. ನನ್ನ ಕೈಯಲ್ಲಿ ತೋರಿಸ್ತಿದ್ದೀನಲ್ಲ ಫೋನು, ಅದು ಬ್ಲೂ ಕಲರ್ ಫೋನ್ ಬಂದು 40,000 ಹೇಳಿದ್ರು. ಇನ್ನೊಂದು ಫೋನ್ ಬಂದು 32,000 ಹೇಳ್ತಾ ಇದ್ರು. ನಾವು ಅದನ್ನ ಬೇಡ ಅಂತ ಹೇಳ್ತಾ ಇದ್ವಿ. ಅದೇ ಸುಮ್ನೆ ಹಾಗೇನೆ ವಿಚಾರಿಸಿದ್ವಿ ಯಾವ ಫೋನ್ ಏನ್ ರೇಂಜ್ ಅಲ್ಲಿ ಇದೆ ಅಂತೆಲ್ಲ ಹೇಳಿ. ಇನ್ನು ಅಲ್ಲಿಂದ ನಾವು ಪೈಗೆ ಬಂದ್ವಿ. ಪೈಯಲ್ಲೇನೆ ನಾವ್ ಏನಾದ್ರೂ ಪರ್ಚೇಸ್ ಮಾಡಿದ್ರೆ ಮಾಡ್ಕೊಳ್ಳೋ ಅಂತದ್ದು. ಪೈಯಲ್ಲೂನು ಯಾವ ಫೋನ್ ಬೇಕು ಅಂತ ಎಲ್ಲ ನೋಡ್ಕೊಂಡು ಇನ್ನ ನೆಕ್ಸ್ಟ್ ನಾವಿಲ್ಲಿ ಬಟ್ಟೆ ಶಾಪಿಗೆ ಬಂದಿದ್ದು. ಅವ್ನ್ಗೆ ಬಟ್ಟೆ ತಗೋಬೇಕಿತ್ತಲ್ಲ, ಹಾಗಾಗಿ ನಮ್ಮ ಏರಿಯಾದಿಂದ ಇನ್ನೂ ಸ್ವಲ್ಪ ದೂರ ಇದು. ಅಲ್ಲೇನೆ ಬಟ್ಟೆ ಎಲ್ಲ ತಗೊಂಡ್ ಬರೋಣ, ಯಾವಾಗ್ಲೂ ಇಲ್ಲೇ ತಗೊಳ್ಳೋದಲ್ವಾ ಅಂತ ಹೇಳಿ ಬಂದಿದೀವಿ.
ಒಬ್ಬಟ್ಟು ಬೇಕು, ಚಿಕನ್ ಬೇಕು. ಒಂದು ಒಬ್ಬಟ್ಟು.
ಏನ ನಮ್ಮ ಮನೆಯವರು ಅಪರೂಪಕ್ಕೆ ಒಬ್ಬಟ್ಟು ಮತ್ತೆ ಚಿಕನ್ ಎಲ್ಲ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡೋಗಿ ಕೊಡಿಸ್ತಾ ಇದ್ರು. ಒಬ್ಬಟ್ಟು ನನ್ಗೆ ತಿನ್ಬೇಕು ಅಂತೇಳಿ ಕ್ರೇವಿಂಗ್ ಆಗ್ತಾ ಇತ್ತು, ಹಾಗಾಗಿ ಎರಡೆರಡು ತಗೊಂಡು ತಿಂದ್ವಿ ಅಷ್ಟೇನೆ. ಇದು ಹೋಳ್ಗೆ ಮನೆ ಇರುತ್ತಲ್ಲ, ಅಲ್ಲೋಗಿ ತಗೊಂಡ್ ತಿನ್ನೋ ಅಂಥದ್ದು. ತುಂಬಾ ಚೆನ್ನಾಗ್ ಮಾಡ್ತಾರೆ, ಹೈಜಿನಿಕ್ ಆಗಿ ಮಾಡ್ತಾರೆ. ನನ್ಗೆ ಇದು ತುಪ್ಪ ಮಾತ್ರ ಇಡ್ಸೋದಿಲ್ಲ ಇವರು, GRB ತುಪ್ಪ ಎಲ್ಲ ಹಾಕ್ತಾರಲ್ಲ, ಅದು ಇಡ್ಸೋದಿಲ್ಲ. ನನ್ಗೇನಿದ್ರು ಮನೆಯಲ್ಲಿ ತುಪ್ಪ ಮಾಡ್ತೀವಲ್ಲ, ಅದಂದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಅದು ಬಿಟ್ರೆ ಹೋಳ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನ್ ಬಂದು ಕಾಯಿ ಒಬ್ಬಟ್ಟು ಮತ್ತೆ ಬೇಳೆ ಒಬ್ಬಟ್ಟು ಎರಡನ್ನೂ ತಗೊಂಡೆ. ತುಂಬಾ ಚೆನ್ನಾಗ್ ಮಾಡ್ತಾರೆ. ಇನ್ನ ಇವಾಗ ತಗೊಂಡು ಇಲ್ಲೇನೆ ತಿನ್ಕೊಂಡು ಹೋಗೋಣ ಅಂತೇಳಿ ತಿಂತಾ ಇದೀವಿ.
ಐತೆ. ಅದೇ ಮನೆ ತುಪ್ಪ ಹಾಕ್ಬೇಕು. ಚಪ್ಲಿ ಒಂದ್ ಜೊತೆ ತಗಲ್ಲ.
ಅದಾದ್ಮೇಲೆ ಕಬಾಬು ಕೂಡ ತಗೊಟ್ರು, ಇಲ್ಲಿ ಚೆನ್ನಾಗ್ ಮಾಡ್ತಾರೆ ಅಂತ ಹೇಳಿ. ನಾನಂತೂ ಹೊರಗಡೆ ತಿಂದು ಒಂದು 3 ಮಂತ್ಸ್ ಮೇಲೆ ಆಗಿತ್ತು. ಯಾಕಂದ್ರೆ ವೆಯ್ಟ್ ಲಾಸ್ ಮಾಡ್ತಿದ್ನಲ್ಲ, ತಿಂತಿರ್ಲಿಲ್ಲ. ಇವತ್ತು ಕ್ರೇವಿಂಗ್ ಆಗ್ಬಿಟ್ಟು ಸ್ವಲ್ಪ ತಿಂದ್ವಿ, ಇನ್ನು ಜಾಸ್ತಿ ತಗೊಳಕ್ ಹೋಗ್ಲಿಲ್ಲ.
ಆಯ್ತು.
ಇನ್ನ ಇಲ್ಲಿ ಕಬಾಬ್ ತಿಂದ್ವಾ. ಅದಾದ್ಮೇಲೆ ನಮ್ ತರುಣ ಎತ್ಕೊಂಡು ಬಿರಿಯಾನಿ ತಿನ್ಬೇಕು ಅನಿಸ್ತಿದೆ ಅಂತ ಹೇಳ್ದ. ನಮ್ಮ ಮಾಮೂಲಿಯಾಗಿ ನಾವು ಬಿರಿಯಾನಿ ಎಲ್ಲ ತಿಂತೀವಲ್ವಾ, ಅಲ್ಲಿಗೆ ಹೋದ್ವಿ. ಮುಂಚೆನೆ ಹೇಳಿದ್ರೆ ಅಲ್ಲೇನೆ ಕಬಾಬು ಬಿರಿಯಾನಿ ಎರಡು ತಗೋಬೋದಿತ್ತಲ್ಲ, ಸುಮ್ನೆ ಇಲ್ಲಿ ವೇಸ್ಟ್ ಆಯ್ತು ಅಂತ ಅದನ್ನೇ ಮಾತಾಡ್ತಾ ಇದ್ವಿ. ಇನ್ನ ಬಿರಿಯಾನಿ ಎಲ್ಲ ತಿನ್ಕೊಂಡು ಮನೆಗೆ ಹೊರಟು ಬರ್ಬೇಕಾದ್ರೆ ಸ್ವಲ್ಪ ಮೊಬೈಲ್ ಅಂಗಡಿಲೆಲ್ಲ ಕೆಲ್ಸ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೊಂಚೂರು ವಿಡಿಯೋನ ಮಾಡ್ಕೊಂಡೆ. ಅಂತಂದ್ರೆ ಲೈಟಿಂಗ್ಸ್ ಇರೋ ಕಡೆ ಚೆನ್ನಾಗ್ ಬರುತ್ತೆ ಅಂತ ಹೇಳಿ ಅದನ್ನ ಹೇಳ್ಕೊಂಡು ವಿಡಿಯೋ ಮಾಡ್ಕೊಂಡು ಈಗ ಮನೆಗ್ ಬಂದ್ವಿ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಟೈಮ್ ಬಂದು ನೋಡಿ ತೋರಿಸ್ತೀನಿ ರೀ, 10:30 ಆಗಿದೆ. ಹಾಗೇನೆ ಬರ್ತಾ ಬಟ್ಟೆ ಶಾಪಿಗೂ ಹೋಗ್ ಬಂದ್ವಿ, ಬಟ್ಟೆ ಕೊಡಿಸ್ಬೇಕಿತ್ತಲ್ಲ ಬರ್ತಡೆಗೆ ಅಂತೇಳಿ ಬಟ್ಟೆನು ತಗೊಂಡು ಹಾಗೇನೆ ಸ್ವಲ್ಪ ಚಿಕನ್ ಬಿರಿಯಾನಿ ಎಲ್ಲಾನು ತಿನ್ಕೊಂಡು ಬಂದ್ವಿ. ಹಾಗೇನೆ ಹೋಳ್ಗೆನು ಕೂಡ ಕೊಡ್ಸಿದ್ರು, ಚೆನ್ನಾಗಿತ್ತು ಹೋಳ್ಗೆ. ಹೋಳ್ಗೆನ ತಿನ್ಬೇಕು ಅಂತ ಕ್ರೇವಿಂಗ್ ಆಗ್ತಾ ಇತ್ತು, ಹಾಗಾಗಿ ತಿನ್ಕೊಂಡ್ ಬಂದ್ವಿ. ಇನ್ನ ಫೋನು ಇವತ್ತು ತರ್ಲಿಲ್ಲ, ಯಾಕಂತಂದ್ರೆ ಅವರು ಸ್ಟಾಕ್ ಇಲ್ಲ, ಸಂಡೇ ಬನ್ನಿ ಅಂತ ಹೇಳಿದ್ರು. ಇವತ್ತು ಬಂದು ಶುಕ್ರವಾರ. ಇನ್ನ ಸರಿ, ಇನ್ನ ನಾಳೆ ತಗೊಳ್ಳಿ, ನಾಳೆ ಬರುತ್ತೆ ಅಂದ್ರು. ನಾಳೆ ಶನಿವಾರ ಯಾವ್ದನ್ನು ಹೊಸದಾಗಿ ಮನೆಗ್ ತರ್ಲಿಕ್ಕೆ ನನ್ಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಶನಿವಾರ ಬೇಡ ಅಂತ ಅಂದ್ಬಿಟ್ಟು ಭಾನುವಾರ ಬರ್ತೀವಿ. ಭಾನುವಾರ ಇರೋದು ಬರ್ತಡೆ, ನಮ್ ತರುಣನ್ ಬರ್ತಡೆ ಭಾನುವಾರ ಇದೆ, 7ನೇ ತಾರೀಕು, ಡಿಸೆಂಬರ್ 7. ಇನ್ನ ಸರಿ ಬಿಡು, ಆಗ್ಲೇನೆ ಬೆಳಿಗ್ಗೆನೆ ಇದೆ, ಹೆಂಗಿದ್ರು ಟೆಂಪಲ್ಗೆಲ್ಲ ಹೋಗ್ತೀವಲ್ವಾ, ಅಲ್ಲೇನೆ ಹಂಗೆ ಟೆಂಪಲ್ಗೆಲ್ಲ ಹೋಗ್ ಬಂದ್ಮೇಲೆ ತಗೊಳ್ಳೋಣ ಅಂತ ಅನ್ಬಿಟ್ಟು ಮನೆಗ್ ಬಂದ್ವಿ. ನೋಡ್ಬೇಕು ಇನ್ನ ಸಂಡೇ ಏನಾಗುತ್ತೆ ಅಂತ ಹೇಳಿ. ಇನ್ನ ಅವ್ನ್ಗೆ ಬಟ್ಟೆನೂ ಕೂಡ ಒಂದ್ ಜೊತೆ ತಗೊಂಡ್ ಬಂದ್ವಿ. ಬರ್ತಾ ಸ್ಲಿಪ್ಪರ್ ತಗೊಳೋಣ ಅಂತ ಹೋದ್ವಿ, ಅಂಗಡಿ ಕ್ಲೋಸ್ ಆಗಿತ್ತು. ಟೈಮ್ ಆಲ್ರೆಡಿ 10:30 ಆಗಿತ್ತಲ್ಲ, ಹಾಗಾಗಿ ಇನ್ನ ಅದೊಂದು ಸಂಡೇ ತಗೋಬೇಕು, ಅದು ಮತ್ತೆ ಫೋನು. ಇನ್ನ ಬರ್ತಾ ಇವತ್ತು ಹೊರಗಡೆನೆ ಊಟ ಮುಗಿಸ್ಕೊಂಡ್ ಬಂದ್ವಿ. ಮನೇಲಿ ಮಾಡಿದ್ದೆ, ನಮ್ಮ ಯಜಮಾನ್ರು ಆದ್ರೂ ಇವತ್ತು ಹೊರಗಡೆ ತಿನ್ನೋಣ ಅಂತ ಹೇಳಿ ಕೊಡ್ಸಿದ್ರು. ಯಾಕಂದ್ರೆ ನಾವು ಸಾಸ್ಲಿಗೆಲ್ಲ ಹೋಗಿದ್ವಿ ನೋಡಿ, ಕಾರ್ತಿಕೆಯಿಂದ ಕಾರ್ತಿಕೇನ್ ಒಂದ್ ವಾರ ಇದೆ ನಂಗೆ ಬಿಟ್ಟಿದ್ದು, ನಾನು ಹೊರಗಡೆ ತಿನ್ಲೇ ಇರ್ಲಿಲ್ಲ. ಆಲ್ರೆಡಿ ಒಂದು 3 ಮಂತ್ಸ್ ಹತ್ತತ್ರ ಆಯ್ತು. ಹಾಗಾಗಿ ಇವಾಗ ಹೊರಗಡೆ ಹೋಗಿ ತಿನ್ಕೊಂಡ್ ಬಂದಿರೋ ಅಂತದ್ದು. ಇನ್ನ ಬಟ್ಟೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಹಾಗೇನೆ ಸ್ವಲ್ಪ ಮೊಬೈಲ್ ಶಾಪಿಗೆಲ್ಲ ಹೋಗ್ ಬಂದ್ವಿ, ಸ್ವಲ್ಪ ಚಿಕ್ಕ ಪುಟ್ಟ ಕೆಲ್ಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ ಬಂದ್ವಿ. ಈಗ ಬಟ್ಟೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಶರ್ಟ್ ಈ ತರ ಇದೆ, ಚೆನ್ನಾಗಿದೆ ಶರ್ಟ್ ನೋಡಿ. ವಿಡಿಯೋದಲ್ಲಿ ಚೆನ್ನಾಗ್ ಕಾಣಿಸ್ತೈತೆ ಶರ್ಟ್ ಇದು, ನೋಡ್ಬಾ ರೀ. ಅಲ್ಲಿ ನಿಂಗೆ ಶರ್ಟ್ ಏನೋ ಇಷ್ಟ ಆಗದಿರೋ ತರ ಮಾಡ್ದಲ್ಲ ನೋಡಿ, ಇಲ್ಲಿ ವಿಡಿಯೋದಲ್ಲಿ ಚೆನ್ನಾಗ್ ಕಾಣಿಸ್ತದೆ.
ಅಲ್ಲ. ಶರ್ಟು ಇದು ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಅಂದ್ರೆ ಜಾತ್ರೆ ತರ ಇದೆ ಅಂತ ಹೇಳಿ. ಬಟ್ ವಿಡಿಯೋದಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಂತ ಹೇಳಿ. ನಮ್ಮ ಮನೆಯವ್ರಿಗೆಲ್ಲ ಅಷ್ಟೊಂದು ಇಷ್ಟ ಆಗಿಲ್ಲ, ನನ್ಗೂ ಇಷ್ಟ ಆಯ್ತು, ನಮ್ ತರುಣನ್ಗೂ ಇಷ್ಟ ಆಯ್ತು. ಹಾಗಾಗಿ ತಗೊಂಡಿದ್ವು. ನಮ್ಮ ಮನೆಯವ್ರು ಬೇರೆ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಅವ್ನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ತಗೊಳ್ಳೋಣ ಅಂತ ಹೇಳಿ ಇದನ್ನ ತಗೊಂಡೆ. ಚೆನ್ನಾಗಿದೆ. ವಿಡಿಯೋದಲ್ಲ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಅಂತೇಳಿ. ಇದೊಂದು. ಅಂಡ್ ಇದ್ರ ಜೊತೆಗೆ ಮಾಮೂಲಿ ಅದಕ್ಕೆ ಮ್ಯಾಚ್ ಆಗೋ ರೀತಿ ಪ್ಯಾಂಟು ನೋಡಿ, ಈ ತರ ಇದೆ ಮಾಮೂಲಿ ಜೀನ್ಸ್. ಈ ಸಲ ಫಾರ್ಮಲ್ಸ್ ತಗೋ ಅಂತಂದ್ರೆ ಫಾರ್ಮಲ್ಸ್ ಬೇಡ ಅಂತ ಹೇಳ್ದ, ಹಾಗಾಗಿ ಜೀನ್ಸ್ ನ ತಗೊಂಡ್ ಬಂದಿದ್ದಾನೆ. ವೇರ್ ಮಾಡಿ ನೋಡ್ಬೇಕಿದು. ಜೀನ್ಸು ಅಂಗಡಿಯವರು ಇದೇ ಸೈಜ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ, ಇವನು ನನ್ಗೆ ಇದು ಆಗಲ್ಲ ಅಂತ ಅನ್ಕೊಂಡು ಡೌಟ್ ಮೇಲೆ ತಂದಿದ್ದಾನೆ. ಹಾಕ್ಬಿಟ್ಟು ಚೆಕ್ ಮಾಡ್ಕೊಂಡು ನೋಡ್ಬಿಟ್ಟು ಪರ್ಫೆಕ್ಟ್ ಆಗಾದ್ರೆ ಇದನ್ನೇ ಇಟ್ಕೊಳ್ಳೋದು, ಇಲ್ಲ ಅಂತಂದ್ರೆ ನಾಳೆ ಹೋಗಿ ಚೇಂಜ್ ಮಾಡ್ಕೊಂಡ್ ಬರ್ಬೇಕಾಗತ್ತೆ. ಇನ್ನ ಇವತ್ತು ಇಷ್ಟ ಆಯ್ತು ಕೆಲ್ಸ, ಇನ್ನ ನೋಡ್ಬೇಕು ಇನ್ನೇನೇನ್ ಕೆಲ್ಸ ಇದೆ ಅಂತ ಹೇಳಿ. ಇವತ್ತು 10:30 ಆಗಿದೆ. ಇನ್ನ ನಾನು ಇವತ್ತು ಬ್ಲಾಗ್ನ ಎಂಡ್ ಮಾಡೋದಿಲ್ಲ, ಅದು ಪ್ರಿಪ್ರೇಷನ್ ಹೇಗ್ ಮಾಡ್ಕೊಳ್ತೀವಿ ಅಂತ ಆಡ್ ಮಾಡ್ತೀನಿ. ಪ್ರಿಪ್ರೇಷನ್ ಅಂತ ಏನ್ ಜಾಸ್ತಿ ಏನಿಲ್ಲ. ನಮ್ಮ ಯಜಮಾನ್ರಿಗೆ ಮೊನ್ನೆ ಡಿಸೆಂಬರ್ 2 ಅಲ್ಲಿ ಬರ್ತಡೇ ಮಾಡಿದ್ವಲ್ಲ, ನಾನು ಶಾರ್ಟ್ಸ್ ಅಲ್ಲಿ ಅದನ್ನ ಅಪ್ಲೋಡ್ ಮಾಡಿದೀನಿ, ಲೆಂತ್ ವಿಡಿಯೋ ಮಾಡಕ್ ಹೋಗ್ಲಿಲ್ಲ.
ಅದನ್ನ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದು ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ ಆಯಿತಾ.
ಇನ್ನ ಡಿಸೆಂಬರ್ 2 ಬಂದು ನಮ್ಮ ಯಜಮಾನ್ರು ಬರ್ತಡೆ, ಡಿಸೆಂಬರ್ 7 ಬಂದು ತರುಣ್ ಬರ್ತಡೆ. ಒಂದು 3 ಡೇಸ್ 4 ಡೇಸ್ ಗ್ಯಾಪ್ ಇದೆ, ಅದಕ್ಕಾಗಿ. ಇನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. I hope ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ ಚಾನಲ್ನ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೇನೆ ನಾವು ಶಾರ್ಟ್ಸ್ ಅಲ್ಲೆಲ್ಲ ವಿಡಿಯೋಗಳನ್ನ ಹಾಕ್ತಿರ್ತೀವಲ್ಲ, ಅದೇ ರೀತಿ ಹೋಗಿ ಲೆಂತಿ ವಿಡಿಯೋದಲ್ಲೂ ಚೆಕ್ ಮಾಡಿ. ಎಲ್ರು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಇತ್ತೀಚೆಗೆ, ಹಾಗೇನೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡೋಣ ಇನ್ನ ನಾಡಿದ್ದು ಏನೇನಾಗುತ್ತೆ ಅಂತ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಇವಾಗ ಊಟ ಎಲ್ಲ ಹೊರಗಡೆನೆ ಮುಗ್ಸಿದ್ವಲ್ಲ, ಇನ್ ಇವಾಗ ಮಲ್ಕೊಳ್ಳೋದು ಅಷ್ಟೇನೆ. ನಾ ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ನಾಳೆ ಸ್ಕೂಲ್ ಇದೆ ಮಗುಗೆ. ಇನ್ನೊಂದು ಹೋಮ್ವರ್ಕ್ ಮಾಡ್ಸಿಲ್ಲ, ಇವಾಗೆಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಸಿ ಮಲ್ಕೋಬೇಕು. ಇನ್ನ ನನ್ ಮಗ ನೋಡಿ ಶೋರೂಮ್ಗೆ ಬರಕ್ಕೆ ಈ ತರ ರೆಡಿಯಾಗಿ ಬಂದಿದ್ದಾನೆ. ನಾವು ಅದೇ ಶೋರೂಮ್ಗೆ ಹೋಗ್ಬೇಕಂತ ರೆಡಿ ಆಗ್ತಿದ್ವಾ, ನನ್ ಮಗ ಹೋಗ್ಬಿಟ್ಟು ಫಟಾಫಟ ಅಂತ ಹೇಳಿ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ನೀಟಾಗಿ ರೆಡಿಯಾಗಿ ಬಂದಿದ್ದ. ಅದೊಂದು ವಿಡಿಯೋನ ನಾನು ವಿಡಿಯೋದಲ್ಲಿ ಆಡ್ ಮಾಡ್ತೀನಿ ನೋಡಿ. ಅವನ್ಗೆ ಇತ್ತೀಚೆಗೆ ತುಂಬಾ ಇಂಟ್ರೆಸ್ಟ್ ಬಂದ್ಬಿಟ್ಟಿದೆ, ರೆಡಿ ಆಗ್ಬೇಕು, ಚೆನ್ನಾಗಿ ಚೆನ್ನಾಗ್ ಕಾಣಿಸ್ಬೇಕು ಅಂತೆಲ್ಲ ಹೇಳಿ.
ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಇಂಟ್ರೆಸ್ಟ್ ಜಾಸ್ತಿ ಬಂದ್ಬಿಟ್ಟಿದೆ. ಹಾಗಾಗಿ ಅವ್ನು ರೆಡಿ ಆಗ್ತಿರೋದ್ ನೋಡಿ ಖುಷಿ ಆಗ್ತಾ ಇತ್ತು, ಇಷ್ಟ್ ಚೆನ್ನಾಗಿ ರೆಡಿ ಆಗ್ತಾನಲ್ಲ ಅಂತ. ಅಂದ್ರೆ ನಾವ್ ಅವ್ರ ಏಜ್ ಅಲ್ಲೆಲ್ಲ ಅಷ್ಟೊಂದ್ ರೆಡಿ ಆಗ್ತಿರ್ಲಿಲ್ಲಲ್ಲ, ಹಾಗಾಗಿ ಅದೇನೆ ಆಶ್ಚರ್ಯ ಆಗ್ತಿತ್ತು, ಏನ್ ಇವ್ ಏಜ್ ಅಲ್ಲೆಲ್ಲಾನು ಇಷ್ಟು ಚೆನ್ನಾಗಿ ರೆಡಿ ಆಗ್ತಾನಲ್ಲ ಇವನು ಅಂತ ಹೇಳಿ. ಮೋಸ್ಟ್ಲಿ ನಾನ್ ಸ್ವಲ್ಪ ರೆಡಿ ಆಗೋದೆಲ್ಲ ಜಾಸ್ತಿ, ನಂಗೆ ಜಾಸ್ತಿ ಇಷ್ಟ ಸ್ವಲ್ಪ ರೆಡಿ ಆಗ್ಲಿಕ್ಕೆ, ಚೆನ್ನಾಗ್ ಕಾಣಿಸ್ಬೇಕು ಅಂತ ಅಂತ ಅನ್ಸುತ್ತೆ. ಅದೆಲ್ಲ ಜಾಸ್ತಿ ಇಷ್ಟ. ಮೋಸ್ಟ್ಲಿ ನನ್ನಿಂದ ಬಂದಿದೆ ಅಂತ ಅನ್ಸುತ್ತೆ ಅವನಿಗೆ. ಚೆನ್ನಾಗ್ ರೆಡಿ ಆಗ್ತಾನೆ ಅವ್ನ್, ಈಗ್ಲೇನೆ ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ತಾನೆ. ಒಂದ್ ವಸ್ತು ಬೇಕು ಅಂದ್ರೆ ಹಂಗ್ ಇದೇ ಬೇಕು ಅಂತೆಲ್ಲ ಚೆನ್ನಾಗ್ ಸೆಲೆಕ್ಟ್ ಮಾಡ್ತಾನೆ. ಈಗ ನೋಡಿ ಎಲ್ಲ ಬಾಯ್ಲಿ ತರೋಣ ನೋಡೋಣ. ಲೋ ಬಾಯ್ಲಿ ಯಾವ್ದು ನೋಡೋಣ, ಚೆನ್ನಾಗ್ ಸೆಟ್ ಆಗಿಲ್ವಾ? ನಮ್ ತರುಣ ಬಟ್ಟೆ ತಂದಿದ್ನಲ್ವಾ, ಅದು ಪ್ಯಾಂಟ್ ಒಂದ್ ಹಾಕೊಂಡ್ ನೋಡ್ತಿದ್ದಾನೆ. ಏನೋ ಅವನ್ಗೆ ಕಂಫರ್ಟಬಲ್ ಇಲ್ಲ ಅಂತ ಚೇಂಜ್ ಮಾಡ್ಕೊಂಡ್ರೆ ಚೇಂಜ್ ಮಾಡ್ಕೊಳ್ಳಿ, ಅವ್ರು ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಬೇಕು ಅಂತಂದ್ರೆ ಅವ್ರು ಚೇಂಜ್ ಮಾಡ್ಕೊಳ್ಳಿ, ಅವ್ನ್ ಇಷ್ಟ ಅದು. ಬ್ಲಾಗ್ನ ನಾನು ಇಲ್ಲಿಗೆನೆ ಇವತ್ತು ಎಂಡ್ ಮಾಡ್ತೀನಿ.
ಇನ್ನು ಆಗ್ಲೇ ಹೇಳ್ದಂಗೆ ನೆನ್ನೆಗೆನೆ ನಾನು ವಿಡಿಯೋನ ಅಲ್ಲಿಗೆನೆ ಎಂಡ್ ಮಾಡಿದೆ, ಮತ್ತೆ ಕಂಟಿನ್ಯೂ ಮಾಡಕ್ ಹೋಗ್ಲಿಲ್ಲ. ಇನ್ನು ನಾನು ಬೆಳಗ್ಗೆ ಎದ್ದು ಇನ್ನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದಿದ ತಕ್ಷಣ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಮಾಮೂಲಿಯಾಗಿ ಸ್ಮೂತಿ ಮತ್ತೆ ಡಿಟಾಕ್ಸ್ ಡ್ರಿಂಕ್ ಎಲ್ಲಾನು ಮಾಡ್ಕೊಳ್ತಾ ಇದ್ದೆ. ಡಿಟಾಕ್ಸ್ ಡ್ರಿಂಕ್ನ ಮೊದ್ಲೇನೆ ಮಾಡ್ಕೊಂಡು ಕುಡಿದ್ಬಿಟ್ಟು 1 ಅವರ್ ಆದ್ಮೇಲೆ ನಾನು ಸ್ಮೂತಿ ರೆಸಿಪಿನ ಮಾಡಿ ಎತ್ತಿಟ್ಕೊಂಡೆ, ಯಾಕಂದ್ರೆ ಆಮೇಲೆ ಕುಡಿಯೋಣ ಅಂತ ಹೇಳಿ. ಅದು ಡಿಟಾಕ್ಸ್ ಡ್ರಿಂಕು ಕುಡಿಯೋದಕ್ಕಿಂತ ಮುಂಚೆ ಖಾಲಿ ಹೊಟ್ಟೆ ಇರಬೇಕು, ಖಾಲಿ ಹೊಟ್ಟೆಯಲ್ಲಿ ತಗೋಬೇಕು. ಅದಾದ್ಮೇಲೆ 1 ಅವರ್ ಆದ್ರೂ ಗ್ಯಾಪ್ ಇಟ್ಟು ಸ್ಮೂತಿನ ಕುಡಿಯೋಂಥದ್ದು. ಇನ್ನ ಇವತ್ತು ಹಾಗಲಕಾಯಿ ಮತ್ತೆ ಕುಕುಂಬರ್ ಇವೆಲ್ಲಾನು ಹಾಕಿ ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೆ. ಇದ್ರ ಜೊತೆಗೆ ಪಾಲಕ್ ಸ್ಮೂತಿ ಎಲ್ಲಾನು ಮಾಡ್ಕೊಂಡಿದ್ದೆ. ಇನ್ನ ಮನೆಯಲ್ಲಿ ಒಂದು ಎಳ್ನೀರು ತಂದಿರೋದು ಹಾಗೆ ಉಳಿದ್ಬಿಟ್ಟಿತ್ತು. ಇನ್ನ ಇದನ್ನು ಕೂಡ ಒಂದು ಗ್ಲಾಸ್ಗೆ ಹಾಕಿಟ್ಬಿಟ್ಟು ಸ್ವಲ್ಪ ಕಲ್ ಸಕ್ಕರೆ ಎಲ್ಲ ಹಾಕಿ ನೆನ್ಸೋಣ ಅಂತ ಹೇಳಿ ಅದನ್ನು ಕೂಡ ಒಂದು ಗ್ಲಾಸ್ಗೆ ಹಾಕಿ ನಾನು ಇವಾಗ ಇಡೋಣ ಅಂತ ಹೇಳಿ ಇಡ್ತಾ ಇದ್ದೀನಿ. ಇದನ್ನೆಲ್ಲ ಆದ್ಮೇಲೆ ನಾನು ಡ್ಯೂಟಿಗೆ ಹೋಗ್ತೀನಲ್ಲ, ಬಂದು ಕುಡಿಲಿಕ್ಕೆ ಆಗುತ್ತೆ ಈವ್ನಿಂಗು ಅಂತ ಹೇಳ್ಬಿಟ್ಟು ಹಾಕಿಡ್ತಾ ಇದ್ದೀನಿ. ಒಂದು ಹಾಫ್ ಇಂಚಷ್ಟು ಕಲ್ ಸಕ್ಕರೆನ ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನ ಸೇರ್ಸೋದ್ರಿಂದ ಬಾಡಿ ಎಷ್ಟೇ ಹೀಟಿರ್ಲಿ ಕೂಲ್ ಮಾಡುತ್ತೆ. ಅಂಡ್ ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ಕುಡಿದ್ರೆ ಇನ್ನೂ ತಂಪು ಕೊಡುತ್ತೆ. ತುಂಬಾ ಯಾರಿಗೆ ಬಾಡಿ ಹೀಟ್ ಇರುತ್ತೆ ಅವ್ರು ಖಂಡಿತ ಇದನ್ನ ಎಳ್ನೀರ್ಗೆ ಕಲ್ ಸಕ್ಕರೆಗೆ ನಿಂಬೆಹಣ್ಣು ಹಾಕೊಂಡು ಕುಡೀರಿ, ಕಡಿಮೆ ಆಗುತ್ತೆ.
ಡ್ರಿಂಕ್ ಮಾಡ್ಕೊಂಡಿದ್ದೆ, ಹಾಗಲಕಾಯಿ ಕುಕುಂಬರ್ ಎಲ್ಲ ಯೂಸ್ ಮಾಡಿ. ಅದು ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ಯಾವ ತರ ಮಾಡೋದು ಅಂತ ಹೇಳಿ. ಒಬ್ಬರೊಬ್ರು ಹಾಗಲಕಾಯಿನ ಕುಡಿಯಲ್ಲ, ಒಗ್ರಿದೆ ಅಂತ ಹೇಳ್ಬಿಟ್ಟು. ನಾನ್ ಮಾಡೋ ತರ ಮಾಡಿದ್ರೆ ಆರಾಮಾಗಿ ಕುಡಿಬೋದು. ನಾನು ಆದ್ಮೇಲೆ ಮಾಮೂಲಿಯಾಗಿ ಪಾಲಕ್ ಇದೆಲ್ಲ ಹಾಕ್ಬಿಟ್ಟು ಸ್ಮೂತಿನ ಮಾಡ್ಕೊಂಡಿದ್ದೀನಿ. ಇವಾಗ ಜಸ್ಟ್ ನಾನು ಡಿಟಾಕ್ಸ್ ಡ್ರಿಂಕ್ ತಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಟೇಸ್ಟ್ ಮಾತ್ರ ನೋಡಿದ್ದೀನಿ, ಟೇಸ್ಟ್ ಎಲ್ಲ ಸೂಪರ್ ಆಗಿದೆ, ಆಮೇಲೆ ಕುಡಿತೀನಿ. ಅಂಡ್ ಇದು ಬಂದು ಎಳ್ನೀರ್ನ ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಕಲ್ಸಕ್ಕರೆ ಹಾಕಿ ನೆನೆಸಿಟ್ಟಿದ್ದೀನಿ. ಯಾಕಂತಂದ್ರೆ ಬಾಡಿ ಎಲ್ಲ ಹೀಟ್ ಆಗ್ತಿರುತ್ತೆ. ನಾನು ಇವತ್ತು ಬೆಳಗ್ಗೆ ನೆನೆಸ್ತಾ ಇದ್ದೀನಿ, ಈವ್ನಿಂಗ್ ಕುಡಿತೀನಿ. ನಾನು ಕಾಫಿ ಟೀ ಎಲ್ಲ ಏನು ಕುಡಿಯೋದಿಲ್ಲ ಅಲ್ಲ, ಆ ಟೈಮ್ಗೆ ಇದನ್ನ ತಗೊಳ್ತೀನಿ. ಒಬ್ರೊಬ್ರು ಬೆಳಗ್ಗೆನೂ ತಗೊಳ್ತಾರೆ, ಖಾಲಿ ಹೊಟ್ಟೆಲ್ ನೈಟ್ ಪೂರ್ತಿ ನೆನೆಸ್ಬಿಟ್ಟು. ಇದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣು ಹಾಕೊಂಡು ತಗೋಬೇಕು. ತುಂಬಾ ಯಾರಿಗೆಲ್ಲ ಬಾಡಿ ಹೀಟ್ ಆಗುತ್ತೆ ಅವರಿಗೆ ಇದು. ಇನ್ನು ಇದ್ರ ಜೊತೆಗೆ ನಾನು ಸ್ವಲ್ಪ ಬಾದಾಮಿ ಗೋಂದನ್ನ ನೆನೆಸಿದ್ದೆ ನೋಡಿ, ದೇಹನ ತಂಪು ಮಾಡುತ್ತೆ ಅಂತೇಳಿ ಓವರ್ ನೈಟ್ ನೆನೆಸಿದ್ದೆ. ಇದನ್ನ ನಾನು ಡ್ಯೂಟಿಯಿಂದ ಬಂದ್ಮೇಲೆ ಆಫ್ಟರ್ನೂನ್ ತಗೊಳ್ತೀನಿ. ಯಾಕಂದ್ರೆ ಈಗ ಇದೆಲ್ಲ ಇರೋದ್ರಿಂದ ಬೇಗ ತಗೊಳಕ್ ಆಗೋದಿಲ್ಲ. ಯಾಕಂದ್ರೆ ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡ್ತು ಎದ್ದಿದ್ದು, ಇಲ್ಲಾಂದ್ರೆ ಬೆಳಿಗ್ಗೆನೆ ಎದ್ದಿದ್ರೆ ಟೈಮಿಂಗ್ಸ್ ಕರೆಕ್ಟಾಗಿ ತಗೊಳ್ತಾ ಇದ್ದೆ. ಒಂದೊಂದ್ ದಿನ ಟೈಮಿಂಗ್ಸ್ ಮಿಸ್ ಆದಾಗ ನಾನು ಬ್ಯಾಲೆನ್ಸ್ ಮಾಡ್ಕೊಳ್ತೀನಿ ಯಾವ ಟೈಮ್ಗೆ ಏನು ಅಂತೇಳಿ. ಈಗ ಡಿಟಾಕ್ಸ್ ಡ್ರಿಂಕ್ ಕುಡ್ದಿದ್ದೀನಿ ಆಲ್ರೆಡಿ, 1 ಅವರ್ ಆಯ್ತು ಡಿಟಾಕ್ಸ್ ಡ್ರಿಂಕ್ನ ಕುಡ್ದು. ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಟು ಸ್ಮೂತಿನ ಕುಡ್ಕೊಂಡು ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ. ಅದಾದ್ಮೇಲೆ ಬಂದು ಬಾದಾಮಿಗೆ ಒಂದು ನೆನೆಸಿದ್ದೀನಲ್ವ, ಅದನ್ನ ಕುಡಿತೀನಿ. ಎಳ್ನೀರ್ನ ನಾನು ನೈಟ್ ಕುಡಿಯೋದಕ್ಕೆ ಅಂತ ನೆನೆಸಿಟ್ಟಿರೋದು, ಸಾಯಂಕಾಲ ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಾನೇನು ಊಟ ಎಲ್ಲ ಮಾರ್ನಿಂಗ್ ತಿನ್ಲಿಕ್ಕೆ ಹೋಗೋದಿಲ್ಲ. ಮುಂಚೆ ತಿಂತಿದ್ದೆ, ಈ ನಡುವೆ ಅಂತೂ ತಿನ್ನೋದು ಬಿಟ್ಟಿದ್ದೀನಿ. ಸ್ವಲ್ಪ ನಾನು ಡಯಟಲ್ಲಿ ಇರೋದ್ರಿಂದ ಮಾಮೂಲಿ ಡ್ರಿಂಕ್ಸ್ ಜಾಸ್ತಿ ವಾಟರ್ ಕಂಟೆಂಟ್ನ ತಗೊಳ್ತಾ ಇದ್ದೀನಿ. ಹಾಗಾಗಿ ಇದನ್ನ ಒಂದೊಂದ್ ದಿನ ಒಂದೊಂದು ತಗೊಳ್ತಾ ಇದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಇದೇನೇ ಇರುತ್ತೆ. ವೆಯ್ಟ್ ಲಾಸ್ ಜರ್ನಿ ಇದೆ, ವಿಡಿಯೋಸ್ ಜಾಸ್ತಿ ಇರುತ್ತೆ. ಯಾವ ಥರ ಮಾಡ್ಕೊಳ್ತೀನಿ, ಯಾವ ಥರ ತಗೊಳ್ತೀನಿ, ಏನೇನು ತಗೊಳ್ತೀನಿ ಅಂತೆಲ್ಲ ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಯಾಕಂದ್ರೆ ಮುಂಚೆ ನಾನು ತುಂಬ ವೆಯ್ಟ್ ಗೇನ್ ಇದ್ದೆ, ಇವಾಗ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಿ. ಹಾಗಾಗಿ ನನ್ನ ಬಾಡಿಗೆ ಇದೆಲ್ಲ ಸೂಟ್ ಆಗಿದೆ. ನಿಮ್ಮ ಜೊತೆ ಕೂಡ ಯಾಕೆ ಶೇರ್ ಮಾಡಬಾರ್ದು ಅಂತ ಅನ್ನಿಸ್ತು. ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಆಲ್ಮೋಸ್ಟ್ ನನ್ನ ವೆಯ್ಟ್ ಲಾಸ್ ಜರ್ನಿ ವಿಡಿಯೋನೇ ಆಗಿರುತ್ತೆ. ಇವಾಗ ಬನ್ನಿ, ಡ್ಯೂಟಿಗೆ ಹೋಗ್ಬೇಕು. ಸ್ಮೂತಿನ ಕುಡ್ಕೊಂಡು ಡ್ಯೂಟಿಗೆ ಹೋಗಿ ಬಂದಮೇಲೆ ನಾನು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಆಯಿತಾ?
ಇನ್ನು ಡ್ಯೂಟಿಗೆ ಹೊರಟು ನಾನು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲ್ ಹತ್ರ ಹೋಗಿದ್ದೆ, ಅವನು ಕರ್ಕೊಂಡು ಬರೋಣ ಅಂತೇಳಿ. ಯಾಕಂದ್ರೆ ನಮ್ಮ ಯಜಮಾನ್ರು ಇರ್ಲಿಲ್ಲ, ಹೊರಗಡೆ ಹೋಗಿದ್ರು. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನೆ ಸ್ಕೂಲ್ ಹತ್ರ ಹೋಗಿ ನಮ್ಮ ಹುಡುಗರ್ನ ಕರ್ಕೊಂಡು ಬಂದೆ. ಬಂದು ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದ್ಮೇಲೆ ನಾನು ಮತ್ತೆ ಈವ್ನಿಂಗಿಂದ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕಂತಂದ್ರೆ ಮಗುಗೆ ಹಾಲೆಲ್ಲ ಕೊಡ್ಬೇಕಲ್ವ ಕಾಯಿಸಿ, ಹಾಗಾಗಿ ಹಾಲು ಕೊಟ್ಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಹಾಲು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ನಾನೊಂದು 4 ಓ ಕ್ಲಾಕ್ ಹತ್ತತ್ರ ಹಾಲು ಕಾಯಿಸಿ ಕೊಡ್ತೀನಿ. ಅದಾದ್ಮೇಲೆ ಸ್ವಲ್ಪ ಗ್ಯಾಪ್ ಇರುತ್ತೆ ಊಟ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸರಿ ಅಂತ ಫಸ್ಟು ಹಾಲನ್ನ ಕಾಯ್ಲಿಕ್ಕೆ ಅಂತ ಹೇಳಿ ಇಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಬಜ್ಜಿನ ಮಾಡೋಣ ಅಂತ ಅನ್ಕೊಂಡು, ನಮ್ಮ ಯಜಮಾನ್ರು ಬಜ್ಜಿ ಎಲ್ಲಾನು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಅವರು ಬರ್ತೀನಿ ಅಂತ ಹೇಳಿದ್ರಲ್ಲ, ಇನ್ನು ಅದನ್ನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಹಾಲು ಕೂಡ ಕಾಯ್ತಲ್ವಾ, ಇನ್ನ ಕೊಟ್ಬಿಟ್ಟು ಅದಾದ್ಮೇಲೆ ಬಜ್ಜಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ರಿಗೂ ಗೊತ್ತಿರುತ್ತೆ, ನಾನು ಹಾಗೇನೆ ಸುಮ್ಮನೆ ವಿಡಿಯೋನ ಒಂಚೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋಗ್ಲಿಲ್ಲ. ಇನ್ನು ನನ್ನ ಮಗನಿಗೆ ಹಾಲು ಆರಿಸ್ಬಿಟ್ಟು ಕೊಟ್ಟೆ, ಅವ್ನು ನನ್ನ ಪಾಡು ಕುಡಿತಾನೆ.
ಇದಾದ್ಮೇಲೆ ನಾನು ಈ ಕಡೆ ಮಾಮೂಲಿಯಾಗಿ ಬಜ್ಜಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲು ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಸ್ವಲ್ಪ ಉಪ್ಪು, ಅಜ್ವಾಯಿನು ಮತ್ತೆ ಚಿಲ್ಲಿ ಪೌಡರ್ ಇಷ್ಟೇ. ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಎತ್ತಿಟ್ಬಿಟ್ರೆ ಚೆನ್ನಾಗಿ ನೆಂದ್ಕೊಳ್ಳುತ್ತೆ. ಅದಾದ್ಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಬೀಜನ ತೆಗೆದುಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಸೀಡ್ಸ್ ಇದ್ರೆ ತಿನ್ಲಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಮತ್ತೆ ಖಾರ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ತೆಗಿತಾ ಇರ್ತೀವಿ. ಅದ್ರೊಳಗಡೆ ಸೀಡ್ಸ್ ಎಲ್ಲ ಬರುತ್ತೆ ನೋಡಿ ಮೆಣಸಿನ್ಕಾಯಿಲಿ, ಅದನ್ನ ನಾನು ಹಾಕೋದಿಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 5 ನಿಮಿಷನಾದ್ರೂ ಟೈಮ್ ಹಿಡಿಯುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಹಿಟ್ಟೆಲ್ಲ ರೆಡಿ ಮಾಡಿ ಅದನ್ನ ಒಂದು ಗ್ಲಾಸ್ಗೆ ಹಾಕಿ ಎತ್ತಿಟ್ಟಿದ್ದೀನಿ. ಪಕ್ಕದಲ್ಲಿ ಎಣ್ಣೆನೂ ಕೂಡ ಕಾಯಲಿಕ್ಕೆ ಇಟ್ಟಿದ್ದೆ. ಅದ್ರ ಜೊತೆಗೆ ಮುದ್ದೆನೂ ಕೂಡ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬೇಗನೆ ಮುದ್ದೆ ಮಾಡ್ಲಿಕ್ಕೇನು ಇಟ್ಟಿದ್ದೀನಿ. ಬೇಗನೆ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋಣ ಅಂತೇಳಿ. ಸ್ವಲ್ಪ ರೆಸ್ಟ್ ಇರಲಿಲ್ಲ ನೋಡಿ, ಹಾಗಾಗಿ ಇನ್ನು ಹೋಮ್ ವರ್ಕ್ ಮಾಡಿಸೋದು ಮಗುಗೆ ಅದು ಇದು ಅಂತ ಹೇಳ್ಬಿಟ್ಟು ಅದನ್ನೇ ಆಗ್ಬಿಡುತ್ತೆ ದಿನ ಪೂರ್ತಿ. ಇನ್ನು ಇವತ್ತು ಸ್ವಲ್ಪ ಯಾಕೋ ಟಯರ್ಡ್ ಆಗ್ತಾ ಇರೋ ಥರ ಇತ್ತು, ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಇದು ಬಜ್ಜಿ ಬಂದು ನನಗಲ್ಲ, ನಮ್ಮ ಯಜಮಾನ್ರು ಮತ್ತೆ ನಮ್ಮ ತರುಣ್ ಅವ್ರಿಗೆ. ನಾನು ತಿನ್ನಲ್ಲ, ಡಯಟ್ ಮಾಡ್ತಾ ಇದ್ದೀನಲ್ವಾ, ಹಾಗಾಗಿ. ಇವಾಗ ಎಣ್ಣೆ ಎಲ್ಲ ಕಾದಿತ್ತು, ಬಜ್ಜಿನ ಹಾಕ್ತಾ ಇದ್ದೀನಿ. ಮಾಮೂಲಿಯಾಗಿ ಗ್ಲಾಸಲ್ಲಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಬಜ್ಜಿನ ನೀಟಾಗಿ ಬಿಟ್ಕೊಬೋದು ನೋಡಿ. ಈಗ ತೋರಿಸ್ತಿದ್ದೀನಲ್ಲ, ಈ ತರ ಮಾಡ್ಕೊಂಡು ನೀಟಾಗಿ ಬಜ್ಜಿನ ನಾವು ಫ್ರೈ ಮಾಡ್ಕೊಬೋದು. ಚೆನ್ನಾಗಿ ಕುಕ್ ಆಗುತ್ತೆ ಅಂಡ್ ಚೆನ್ನಾಗೂ ನೀಟಾಗಿ ಎಲ್ಲ ಅಬ್ಸರ್ವ್ ಆಗುತ್ತೆ. ನಾವು ಹಾಕಿರ್ತೀವಲ್ಲ ಕಡಲೆ ಹಿಟ್ಟು, ಅದೆಲ್ಲನೂ ಮೆಣಸಿನ್ಕಾಯಿಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನಾನು ಯಾವಾಗ ಬಜ್ಜಿ ಮಾಡಿದ್ರು ಈ ತರ ಮಾಡ್ತೀನಿ. ನೋಡ್ತಾ ಇರ್ಬೋದು, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇನ್ನ ಈ ಬಜ್ಜಿನೂ ಕೂಡ ಬೇಗ ಬೇಗ ಎಲ್ಲ ನಾನು ಮಾಡ್ಕೊಂಡೆ. ಸುಮ್ಮನೆ ಅದ್ ಇರ್ಲಿ ಅಂತೇಳಿ ಒಂದೇ ಒಂದ್ ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಅಷ್ಟೇನೆ. ಇನ್ನು ಅಡುಗೆ ಎಲ್ಲ ಮುಗೀತು, ಮುದ್ದೆನೂ ಕೂಡ ಮಾಡಾಯ್ತಲ್ವಾ. ಇನ್ನು ಅದಾದ್ಮೇಲೆ ಬಜ್ಜಿನೂ ಕೂಡ ಮಾಡ್ಕೊಂಡೆ ಹಂಗೇನೆ ಒಂದೇ ಸಲನೇ. ಅದಾದ್ಮೇಲೆ ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ನಾನು ಯಾವಾಗ ಮುದ್ದೆ ಮಾಡಿದ್ರು ಗ್ಯಾಸ್ ಮೇಲೆಲ್ಲ ಸ್ವಲ್ಪ ಚೆಲ್ ಬಿಡುತ್ತೆ ಅದು. ಅದೇ ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಯಾವಾಗ್ಲೂ ಕಿಚನ್ ಎಲ್ಲ ನಾನು ಗಲೀಜ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಆ ಥರ ಏನಿಲ್ಲ, ಅದು ಉಕ್ಕುತ್ತಲ್ವ, ಆಗ ಉಕ್ಕಿ ಚೆಲ್ಲಿ ಬಂದ್ಬಿಡುತ್ತೆ. ಅದನ್ನ ಇವಾಗೆಲ್ಲ ನಾನು ಕ್ಲೀನ್ ಮಾಡ್ಕೊಂಡು ನೀಟ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಂಗೆ ಬಿಟ್ಬಿಟ್ರೆ ಮತ್ತೆ ನಾವು ಬೇರೆ ಏನಾದ್ರು ಐಟಮ್ ಬಿಸಿ ಮಾಡೋಕ್ ಹೋದ್ರೆ ಅದು ಇನ್ನೂ ರಸ್ಟ್ ಹಿಡಿದ್ಬಿಡುತ್ತೆ ಅಂತೇಳಿ ಅಲ್ಲೇನೆ ಒರೆಸಿ ಕ್ಲೀನ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಇವತ್ತು ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಸೊಪ್ಪು ಸಾಂಬಾರನ್ನು ಕೂಡ ಮಾಡ್ಕೊಂಡಿದ್ದೆ. ಮುದ್ದೆ, ಸ್ವಲ್ಪ ರೈಸು, ಇದ್ರ ಜೊತೆಗೆ ಬಜ್ಜಿ ಮತ್ತೆ ಪಿಕಲು ಮತ್ತೆ ಮಸೊಪ್ಪು ಸಾಂಬಾರು ಇಷ್ಟನ್ನು ಮಾಡ್ಕೊಂಡಿದ್ದೆ. ಇನ್ನ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾನು ಊಟನ ಒಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಈ ಪಿಕಲ್ ಬಂದು ಇರ್ಲಿಕಾಯ್ದು ಬರುತ್ತಲ್ಲ, ಅದು ಮನೇಲಿ ಸ್ವಲ್ಪ ಖಾಲಿ ಆಗಿತ್ತು. ನಾನು ಸ್ವಲ್ಪ ಇವಾಗ ಶಾಪಿಂಗ್ ಎಲ್ಲ ಮಾಡ್ಲಿಕ್ಕೆ ಹೋಗಿದ್ದೆ ನೋಡಿ, ಅವಾಗ ತಂದಿರೋ ಅಂಥದ್ದು.
ಚೆನ್ನಾಗಿರುತ್ತೆ, ಅಲ್ಲೂ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಮನೇಲಿ ಮಾಡಿದಷ್ಟು ಚೆನ್ನಾಗಿ ಬರಲ್ಲ, ಬಟ್ ಚೆನ್ನಾಗಿರುತ್ತೆ. ಹಾಗಾಗಿ ತಗೊಂಡ್ ಬಂದಿರೋಂಥದ್ದು. ಇದು ಖಾಲಿ ಆದ್ಮೇಲೆ ಮನೇಲೇನೆ ನಾನು ಯಾವ ತರ ಮಾಡೋದಂತ ತೋರಿಸ್ತೀನಿ. ಇನ್ನ ಇವತ್ತಿಂದು ಡಿನ್ನರ್ ರೆಸಿಪಿ ಹೀಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆನೆ ಎಂಡ್ ಮಾಡ್ತಿದ್ದೀನಿ. ಯಾರಾದ್ರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.